ಶಿರಸಿಯಲ್ಲಿ ವ್ಯಾಪಕವಾಗಿ ಡೆಂಗೂ ಮಹಾಮಾರಿ ಹರಡಿದ್ದು ಈಗಾಗಲೇ ಒಂದು ಸಾವು ಸಂಭವಿಸಿದೆ. ಇದಕ್ಕೆ ಶಿರಸಿಯ ನಗರಸಭೆಯ ದಿವ್ಯ ನಿರ್ಲಕ್ಷ್ಯವೇ ಕಾರಣ ಎಂದು ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಕರ್ನಾಟಕ ಮುನ್ಸಿಪಲ್ ಆಕ್ಟ್ ಸಾವಿರದ ಒಂಬೈನೂರ ಅರವತ್ನಾಲ್ಕು ಸೆಕ್ಷನ್ ಎರಡ್ನೂರ ನಲವತ್ತೊಂಬತ್ತರ ಪ್ರಕಾರ ನಗರಸಭೆ ತನ್ನ ಕರ್ತವ್ಯಗಳನ್ನು ಸರಿಯಾಗಿ ಪಾಲಿಸಬೇಕು ಎಂದು ಕರ್ನಾಟಕ ಮುನ್ಸಿಪಲ್ ಕಾಯ್ದೆ ಎರಡ್ನೂರ ಎಂಬತ್ನಾಲ್ಕು ಪ್ರಕಾರ ವಕೀಲರು ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕಾನೂನಿನ ಅಡಿಯಲ್ಲಿ ವಿನೂತನವಾಗಿ ಹೋರಾಟ ನಡೆಸುತ್ತಿರುವ ಶ್ರೀನಿವಾಸ್ ಕೃಷ್ಣ ನಾಯ್ಕ್ ಇವರು ನೀಡಿದ ನೋಟಿಸಿಗೆ ಹನ್ನೆರಡು ದಿನಗಳಾದರೂ ಸಹ ಉತ್ತರ ನೀಡದ ಹಿನ್ನೆಲೆಯಲ್ಲಿ ನ್ಯಾಯಾಲಯದಲ್ಲಿ ಸಾರ್ವಜನಿಕ ಹಿತಾಸಕ್ತಿ ದಾವೆ ಕೊಡಲು ನಿರ್ಧರಿಸಿದ್ದು, ಸಾರ್ವಜನಿಕರು ಯಾರಾದರೂ ಭಾಗವಹಿಸಲು ಇಚ್ಛಿಸುವವರು ಭಾಗವಹಿಸಲು ಕೋರಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸ್ ಕೃಷ್ಣನಾಯಕ್ ಅಂತೇಳಿ. ನಾನೊಬ್ಬ ಅಡ್ವೊಕೇಟ್, ಉತ್ತರ ಕನ್ನಡದಲ್ಲಿದ್ದೇನೆ. ತಾವೆಲ್ಲ ನೋಡಿರ್ಬೋದು, ಇತ್ತೀಚೆಗೆ ಈ ಡೆಂಗು ಮಲೇರಿಯಾ ಇಡೀ ರಾಜ್ಯದಾದ್ಯಂತ ತನ್ನ ಒಂದು ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಇದರ ಹೊರತಾಗಿ ಹಲವಾರು ಜನ ಇದರಲ್ಲಿ ತಮ್ಮ ಜೀವವನ್ನು ಕೂಡ ಕಳ್ಕೊಂಡಿದ್ದಾರೆ. ಆದರೆ ಈಗ ಈ ಒಂದು ಡೆಂಗು ಮಲೇರಿಯಾ ಅನ್ನುವಂಥ ಪ್ರಶ್ನೆ ಬಂದಾಗ ಇದನ್ನು ನಿಯಂತ್ರಣ ಮಾಡುವವರು ಯಾರು, ಇದು ಯಾರ ಜವಾಬ್ದಾರಿ ಅನ್ನುವಂಥದ್ದು ಒಂದು ಪ್ರಶ್ನೆ ಬರ್ತದೆ. ಅದನ್ನು ನಾವು ನೋಡಿದಾಗ ಸಂಬಂಧಪಟ್ಟ ಮುನ್ಸಿಪಾಲ್ಟಿಯವರು ಈ ಒಂದು ರೋಗವನ್ನು ತಡೆಗಟ್ಟುವ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಅದು ಕೇವಲ ಅವರ ಒಂದು ಕರ್ತವ್ಯ ಅಷ್ಟೇ ಅಲ್ಲ, ಒಂದು ಶಾಸನಿಕ ಕರ್ತವ್ಯ ಅಂತೇಳಿ ಹೇಳ್ಬೋದು. ಯಾಕಂದರೆ ಕರ್ನಾಟಕ ಮುನ್ಸಿಪಲ್ ಆ್ಯಕ್ಟ್ ಇದರಲ್ಲಿ ಸೆಕ್ಷನ್ ಎರಡುನೂರ ನಲವತ್ತೊಂಬತ್ತು ಅನ್ನೋದು ಬರ್ತದೆ. ಆ ಒಂದು ಸೆಕ್ಷನ್ ಎರಡುನೂರ ನಲವತ್ತೊಂಬತ್ತರ ಪ್ರಕಾರ ಯಾವುದೇ ಒಂದು ಪ್ರದೇಶದಲ್ಲಿ ಯಾವುದೇ ಒಂದು ಸಾಂಕ್ರಾಮಿಕ ರೋಗ ಹರಡುವಂಥ ಸಂದರ್ಭದಲ್ಲಿ ಅದನ್ನು ತಡೆಗಟ್ಟುವ ಸಲುವಾಗಿ ಸಂಬಂಧಪಟ್ಟಂಥ ಮುನ್ಸಿಪಾಲ್ಟಿಯವರು ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಹಾಗಾಗಿ ಇದನ್ನು ಒಂದು ಶಾಸನಿಕವಾಗಿ Karnataka Municipal Act nineteen nineteen sixty four ಇದರ ಸೆಕ್ಷನ್ ಎರಡುನೂರ ನಲವತ್ತೊಂಬತ್ತರಲ್ಲಿ ಕೊಟ್ಟಿದ್ದಾರೆ. ಆದರೂ ಕೂಡ ಈ ಒಂದು ಮುನ್ಸಿಪಾಲ್ಟಿಯವರು ಇದನ್ನು ತಡೆಗಟ್ಟುವ ಸಂದರ್ಭದಲ್ಲಿ, ಅಂದರೆ ಈ ಕಾಯಿಲೆ ಬರ್ತಾ ಇರೋದು ಮುಖ್ಯವಾಗಿ ಸೊಳ್ಳೆಗಳ ಕಡಿತದಿಂದ. ಈ ಸೊಳ್ಳೆಗಳನ್ನು ನಿಯಂತ್ರಣ ಮಾಡೋದಕ್ಕೆ ಇವರು ಯಾವುದೇ ಒಂದು ಕ್ರಮವನ್ನು ಕೈಗೊಳ್ಳದೇ ಇರೋದ್ರಿಂದಾಗಿ ಇತ್ತೀಚೆಗೆ ಈ ಒಂದು ರೋಗ ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ, ಜೀವಹಾನಿ ಆಗ್ತಾ ಇದೆ. ಹಾಗಾಗಿ ಈ ಒಂದು ಮುನ್ಸಿಪಾಲ್ಟಿಯವರು ಈ ಮಾಡಬೇಕಾದಂಥ ಶಾಸನಿಕ ಕಾರ್ಯವನ್ನು, ಅಂದರೆ section two forty nine of the Karnataka Municipal Act nineteen sixty four ಇದರ ಅಡಿಯಲ್ಲಿ ಅವರು ಮಾಡಬೇಕಾದಂಥ ಕಾರ್ಯವನ್ನು ಮಾಡಿ ಅಂಥೇಳಿ ನಾನು ಈಗಾಗಲೇ ಅವರಿಗೊಂದು ಸಂಬಂಧಪಟ್ಟ ಸಿರ್ಸಿಯ ಮುನ್ಸಿಪಾಲ್ಟಿಯವರಿಗೆ ಸೆಕ್ಷನ್ ಎರಡುನೂರ ಎಂಬತ್ನಾಲ್ಕು ಕರ್ನಾಟಕ ಮುನ್ಸಿಪಲ್ ಆ್ಯಕ್ಟ್ ಅಡಿಯಲ್ಲಿ ಒಂದು ಲೀಗಲ್ ನೋಟಿಸನ್ನು ಕೊಟ್ಟಿದ್ದೇನೆ. ಲೀಗಲ್ ನೋಟಿಸ್ ಕೊಟ್ಟು ಸುಮಾರು ಹನ್ನೊಂದು ದಿನಗಳಾದರೂ ಕೂಡ ಅವರು ಇದಕ್ಕೆ ಯಾವುದೇ ಒಂದು ಉತ್ತರವನ್ನು ಕೊಟ್ಟಿಲ್ಲ ಅಥವಾ ಈ ಬಗ್ಗೆ ಯಾವುದೇ ಒಂದು ಅವರು ಕ್ರಮವನ್ನು ಕೂಡ ಕೈಗೊಂಡಿಲ್ಲ. ಹಾಗಾಗಿ ಅವರಿಗೆ ಕೊಟ್ಟಂಥ ಕಾಲಾವಕಾಶ ಮುಗಿದಿದ್ದರಿಂದ ಮತ್ತು ಈ ರೋಗ ತೀವ್ರವಾಗಿ ಹೆಚ್ಚುತ್ತಾ ಇರೋದರಿಂದ ನಮ್ಮ ಒಂದು ಜೀವ ರಕ್ಷಣೆಗಾಗಿ ಮತ್ತು ಒಬ್ಬ ದೇಶದ ಪ್ರಜೆಯಾಗಿ ಮತ್ತು ಒಬ್ಬ ಇನ್ಕಮ್ ಟ್ಯಾಕ್ಸ್ ಅಥವಾ ತೆರಿಗೆಯನ್ನು ಕೊಡ್ತಾ ಇರುವಂಥ ತೆರಿಗೆದಾರನಾಗಿ, ಮುನ್ಸಿಪಲ್ ಟ್ಯಾಕ್ಸ್ ಕೊಡುವಂಥ ತೆರಿಗೆದಾರನಾಗಿ ನಾನು ಹಕ್ಕಿನಿಂದ ಈ ಮುನ್ಸಿಪಾಲ್ಟಿಯವರಿಗೆ ನೀವು ಮಾಡಬೇಕಾದಂಥ ಈ ಶಾಸನಿಕ ಕರ್ತವ್ಯವನ್ನು ಮಾಡಿ ಅಂತೇಳಿ ಲೀಗಲ್ ನೋಟಿಸ್ ಕೊಟ್ಟಿದ್ದೆ. ಅದಕ್ಕೆ ಅವರು ಪ್ರತಿಕ್ರಿಯೆ ಕೊಡದೇ ಇರೋ ಕಾರಣದಿಂದಾಗಿ ನಾನು ಇವರ ಮೇಲೆ ಸೂಕ್ತ ನ್ಯಾಯಾಲಯದಲ್ಲಿ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಅಡಿಯಲ್ಲಿ ದಾವೆಯನ್ನು ಹಾಕಬೇಕು ಅಂತ ಇದ್ದೇನೆ. ಇದು ಎಲ್ಲರಿಗೂ ಸಂಬಂಧಪಟ್ಟಂಥ ಒಂದು ಸಾರ್ವಜನಿಕ ಹಿತಾಸಕ್ತಿಯ ಒಂದು ವಿಷಯವಾಗಿದ್ದರಿಂದ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾರಾದರೂ ಇದರಲ್ಲಿ ಭಾಗವಹಿಸದಿದ್ದರೆ ಅಥವಾ ಅವರೇ ಏನಾದರೂ ಅದರ ಬಗ್ಗೆ ಕ್ರಮ ಕೈಗೊಳ್ಳದಿದ್ದರೆ ಎಲ್ಲರಿಗೂ ನಾನು ಸ್ವಾಗತಿಸ್ತೇನೆ. ಮತ್ತು ಶೀಘ್ರದಲ್ಲೇ ನಾನು ಈ ಒಂದು ಸೆಕ್ಷನ್ ಎರಡುನೂರ ನಲವತ್ತೊಂಬತ್ತರ ಅಡಿಯಲ್ಲಿ ಅದನ್ನು ಉಲ್ಲಂಘನೆ ಮಾಡಿದ ಆಧಾರದಲ್ಲಿ ಈ ಒಂದು ಮುನ್ಸಿಪಲ್ ಕರ್ನಾಟಕ ಮುನ್ಸಿಪಲ್ ಆ್ಯಕ್ಟ್ ಅಡಿಯಲ್ಲಿ ಈ ಒಂದು ಮುನ್ಸಿಪಾಲ್ಟಿಯ ವಿರುದ್ಧ ಒಂದು ದಾವೆಯನ್ನು ಸಾರ್ವಜನಿಕ ಹಿತಾಸಕ್ತಿಯ ಅಡಿಯಲ್ಲಿ ಹಾಕ್ತಾ ಇದ್ದೇನೆ. ತಾವು ಯಾರಾದರೂ ಭಾಗವಹಿಸದಿದ್ದರೆ ಅದರಲ್ಲಿ ಭಾಗವಹಿಸ್ಬೋದು ಭಾಗವಹಿಸ್ಬೋದು ಮತ್ತು ಈ ಒಂದು ರೋಗದ ಬಗ್ಗೆ ಕೂಡ ತಾವು ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ. ಇದನ್ನು ನಾನು ಈಗಾಗಲೇ ಈ ಒಂದು ನೋಟಿಸನ್ನು ಅವರಿಗೆ ನೀಡಿದ್ದೇನೆ. ನೀಡಿ ಅದು ಅವರಿಂದ ಸ್ವೀಕೃತನೂ ಆಗಿದೆ. ಇದರ ಹೊರತಾಗಿ ಈ ನೋಟಿಸಿನ ಪ್ರತಿಯನ್ನು ನಾನು ಕರ್ನಾಟಕದ ಚೀಫ್ ಸೆಕ್ರೆಟರಿ ಮತ್ತು ಮಾನ್ಯ ಡಿ ಸಿ ಅವರಿಗೆ, ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ, ಇದರ ಹೊರತಾಗಿ ನಮ್ಮ ದೇಶದ ಪ್ರಧಾನಮಂತ್ರಿಗಳ ಆಫೀಸಿಗೆ ಕೂಡ ಒಂದು ಪ್ರತಿಯನ್ನು ಕಳಿಸಿರ್ತೇನೆ. ಹಾಗಾಗಿ ತಾವು ಯಾರಾದರೂ ಇದರಲ್ಲಿ ಭಾಗವಹಿಸಿದರೆ ಭಾಗವಹಿಸ್ಬೋದು. ಎಲ್ಲರಿಗೂ ಧನ್ಯವಾದ.